ಈ ಕಥೆಯಲ್ಲಿ ಬರುವ ಪಾತ್ರಗಳು, ಸನ್ನಿವೇಶಗಳು ಕೇವಲ ಕಾಲ್ಪನಿಕ ಮಾತ್ರ. ಅಕ್ಕ ತಂಗಿ, ಅಕ್ಕ ತಂಗಿ, ಅಕ್ಕ ತಂಗಿ, ಜಲುಮ ಜಲುಮದ ಅನುಬಂಧ ಅಕ್ಕ ತಂಗಿ, ಅಕ್ಕ ತಂಗಿ, ಒಂದೇ ಬಳ್ಳಿಯ ಹೂಗಳು ಅಕ್ಕ ತಂಗಿ.
ಅಕ್ಕ, ಇವತ್ತು ನೀನು ಎಕ್ಸಾಮ್ ಹೆಂಗಾಯಿತು? ನಾನು ಕಾಲೇಜಿಂದ ಬರುವಾಗ ಕೇಳಿಲ್ಲ. ಆ, ಚಲೋ ಮಾಡಿದೆ ಇಲ್ವಾ? ಎಲ್ಲ ಲಾಸ್ಟ್ ಎಕ್ಸಾಮ್ ಮುಗ್ದಲ್ಲ, ಇನ್ನು ಕಾಲೇಜ್ ಮುಗೀತಂದ್ರೆ ಭಾಳ ಬೇಜಾರಾಗುತ್ತಲ್ವ? ಹ್ಞೂ, ನನಗೂ ಭಾಳ ಬೇಜಾರಾಗುತ್ತೆ. ಆದರೆ ನಾವು ಸೆಕೆಂಡ್ ಇಯರ್ ಹಚ್ಚಬೇಕಲ್ವಾ? ಸೆಕೆಂಡ್ ಇಯರ್ ಅಂತೀನಿ, ಫಸ್ಟ್ ಡಿಗ್ರಿ ಹಚ್ಚಬೇಕಲ್ವ ನಾವು? ಫಸ್ಟದು ಹಚ್ಚುನ, ಏನು ಮಾಡೋಣ? ನನಗಂತೂ ಕಲಿಯೋ ಇಂಟ್ರೆಸ್ಟ್ ಇಲ್ಲಪ್ಪ. ನಾನು ಮನೇಲಿ ಇರ್ತೀನಿ ಅಮ್ಮನಿಗೆ ಹೆಲ್ಪ್ ಮಾಡ್ಕೊತ. ನೀನು? ನಾನಾ? ಅಪ್ಪ ಕಲಿ ಕಲಿ ಅಂತ ಇದ್ದಾರೆ, ನನಗೂ ಕಲಿಯೋಕೆ ಇಷ್ಟ ಇಲ್ಲ, ಮನೇಲೇ ಇರಬೇಕು ಅಂತೀನಿ. ಮದುವೆ ಮಾಡ್ಕೊಂಡು ಮನೇಲಿ ಉಳಿಯೋದು ಚಲೋ ಅಲ್ಲ, ಇದು ಓದೋದು ಬರೆಯೋದು ಬೇಡ ಅಂತೀನಿ ನಾನು. ಬೇಡ, ನಾನು ಅಮ್ಮನಿಗೆ ಹೆಲ್ಪ್ ಮಾಡ್ಕೊಂಡು ಮನೇಲಿ ಇರ್ತೀನಿ, ನೀನು ಹೋಗು ಕಾಲೇಜ್ಗೆ. ಅಪ್ಪನ ಆಸೆ ಇದು. ಹ್ಞೂ, ನಾನು ಇಷ್ಟಪಡ್ದಿದ್ರು ಅಷ್ಟಾಯಿತು, ನೀನು ಇಷ್ಟಪಡ್ತಾರಲ್ಲ ಅವ್ರ ಆಸೆಗಳನ್ನ ನಿರಾಸೆ ಮಾಡಬೇಡ. ಹೋಗು, ಒಂದು ಒಳ್ಳೆ ಇದರಲ್ಲಿ ಕಲಿತು ಒಂದು ಏನಾದರೂ ಜಾಬ್ ಮಾಡು. ನನಗೆ ಇಂಟ್ರೆಸ್ಟ್ ಇಲ್ಲಮ್ಮ, ನನಗೆ ಈಗಲೇ ಹೋಗಿ ಬರೋಕ್ಕೆ ಈ ಮೈ ಭಾರ ಒಂದು, ನಾನು ಎಷ್ಟೊಂದು ದಪ್ಪ ಆಗಿದ್ದೀನಿ ನೋಡು. ನೀನು ಫಿಟ್ಟಾಗಿ ಯಾವ ರೀತಿ ಜೀನ್ಸು ಟಾಪು ಹಾಕೋತೀಯ, ನನಗಾದರೆ ದಪ್ಪ ಇರೋದಕ್ಕೆ ಈ ಡ್ರೆಸ್ಸೇ ಹಾಕೋಬೇಕು ನಾನು. ಬೇಜಾರಾಗ್ಬಿಟ್ಟಿದೆ ಈ ರೀತಿ ಡ್ರೆಸ್ ಹಾಕ್ಕೊಂಡು ಕಾಲೇಜ್ಗೆ ಹೋಗಕ್ಕೆ. ಬೇಡ, ನನಗಾಗೋದೇ ಇಲ್ಲ, ನೀನು ಹೋಗ್ಬಾ. ಅಕ್ಕ ಏನು ಯೋಚನೆ ಮಾಡ್ತಾ ಇದ್ದಾಳೆ? ಅಕ್ಕ ಏನು ಯೋಚನೆ ಮಾಡ್ತಾ ಇದೀಯಾ? ಅವಾಗಿಂದ ನೋಡ್ತಾ ಇದ್ದೀನಿ, ಬುಕ್ ಮುಂದೆ ಹಿಡ್ಕೊಂಡು ಕುಂತು ಏನೂ ಓದ್ತಾ ಇಲ್ಲ. ಅದು ಅದು ಏನಿಲ್ಲ ಕಣೆ, ಹಾಗೆ ಯೋಚನೆಗಳು ಇರ್ತಾವಲ್ಲ, ಹಾಗಾಗಿ ನನಗೆ ಬುಕ್ ಹಿಡ್ಕೊಂಡು ಯೋಚನೆ ಮಾಡ್ತಾ ಇದ್ದೆ ಅಷ್ಟೆ. ಓ, ನೀನು ಏನು ಯೋಚನೆ ಮಾಡ್ತಾ ಇದೀಯ ಅಂತ ನಂಗೆ ಗೊತ್ತು. ಅಲ್ಲ ಅಕ್ಕ, ಕಾಲೇಜ್ಗೆ ಟಾಪರ್ ನೀನು, ನೀನು ಬೇಡ ಮುಂದೆ ಓದೋದು ಅಂತಿದ್ಯಲ್ಲ, ಯಾಕೆ? ಅಪ್ಪ ನಿನಗೆ ಹೀಯಾಳಿಸ್ತಾರಂತನಾ? ಹಾಗೇನಿಲ್ಲ ಕಣೆ. ಅಕ್ಕ, ನನಗೆ ನಿನ್ನ ಬಗ್ಗೆ ಎಲ್ಲ ಗೊತ್ತು ಅಕ್ಕ. ಅಲ್ಲ, ನೀನು ಯಾವ ರೀತಿ ಅಂತ ನನಗೆ ಗೊತ್ತಿಲ್ವಾ? ಹಾಗೇನಿಲ್ಲ ಕಣೆ. ಅಲ್ಲ, ಆ ದೇವರು ನನ್ನನ್ನು ಯಾಕೆ ಕಪ್ಪು ಕಟ್ಟಿಸ್ದ? ನಿನ್ನ ಎಷ್ಟು ಬೆಳ್ಳಗೆ ಹುಟ್ಟಿಸಿದಾನೆ, ನಿನ್ನಲ್ಲಿ ಅರ್ಧ ಬಣ್ಣ ಕೊಟ್ಟಿದ್ರೆ ಸಾಕಾಗೋದು ನನಗೆ. ಯಾಕೆ ಈ ರೀತಿ ಕಪ್ಪು ಹುಟ್ಟಿಸಿ ಎಲ್ಲರ ಕಡೆಯಿಂದನೂ? ನಾನು ಯಾವ ಬಟ್ಟೆ ಹಾಕಿದ್ರೂ ಚೆನ್ನಾಗಿ ಕಾಣಲ್ಲ, ಹೇಗಿದ್ರೂ ಚೆನ್ನಾಗಿ ಕಾಣಲ್ಲ. ಅಲ್ಲ, ನಾನು ಏನು ಮಾಡಲಿ ಹೇಳು? ನೀನು ನೋಡಿದ್ರೆ ಒಂದು ಹರಕ್ ಬಟ್ಟೆ ಹಾಕು, ತಲೆ ಹೂ ಹಂಜಿ ಬಟ್ಟೆ ಹಾಕ್ಬಿಟ್ಕೋ, ನೀನು ಎಷ್ಟು ಸುಂದರವಾಗಿ ಕಾಣ್ತೀಯ. ನಾನು ಬೆಳಗ್ಗೆ ಎದ್ದು ನೀಟಾಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹೋದ್ರೂ ನಾನು ಸರಿ ಕಾಣಲ್ಲ, ನನಗೆ ನಾನೇ ಸರಿ ಕಾಣಲ್ಲ ಕಣೆ. ದೇವ್ರು ಯಾಕೆ ನನಗೆ ಈ ರೀತಿ ಹುಟ್ಟಿಸ್ದ? ನಾನು ಏನು ತಪ್ಪು ಮಾಡಿದ್ದೆ ಅಂತ ನನಗೆ ಈ ರೀತಿ ಹುಟ್ಟಿಸ್ದ? ಮತ್ತು ನನಗೆ ನಾನೇ ಇಷ್ಟ ಆಗಲ್ಲ ಅಂದಮೇಲೆ ನಮ್ಮ ಅಪ್ಪನಿಗೆ ನಾನು ಹೇಗೆ ಇಷ್ಟ ಆಗ್ತೀನಿ? ಅಕ್ಕ, ಯಾಕೆ ಬೇಜಾರು ಮಾಡ್ಕೋತೀಯ? ನಾನೇನು ಅಂದವಾಗಿದ್ದೀನಿ ಅಂತ ನಿನ್ನ ಮುಂದೆ ಆಡ್ಕೋತೀನ? ಇಲ್ವಲ್ಲ, ಅದು ದೇವ್ರು ಕೊಟ್ಟದ ಬಣ್ಣ ಅಕ್ಕ, ನಾವೇನೂ ಮಾಡೋಕ್ಕಾಗಲ್ಲ, ಬಂದದ್ದನ್ನು ಅನುಭವಿಸ್ಬೇಕಾಗತ್ತೆ. ಅಲ್ಲ ಅಕ್ಕ, ನೀನು ಈ ರೀತಿ ಮಾತಾಡೋದು ನನಗೇನು ಹೇಳಬೇಕು ತಿಳಿತಾ ಇಲ್ಲ. ಅಲ್ಲ ಅಕ್ಕ, ನೀನೇನಾದರೂ ಅಚೀವ್ ಮಾಡ್ಬೋದಲ್ವಾ? ಹ್ಞೂ ನೀನು ಓದೋದ್ರೊಳಗೆ ಇಂಟ್ರೆಸ್ಟ್ ಕೊಡು, ತುಂಬ ಹುಷಾರಿದೆ, ನನಗೆ ಜಾಸ್ತಿ ಪರ್ಸೆಂಟೇಜ್ ತೆಗೆದಿರ್ಬೋದು ಅಂತ ನನಗೆ ಅನಿಸುತ್ತೆ. ನೋಡಕ್ಕ, ನಾನಂತೂ ನಿನ್ನ ಮೇಲೆ ಜೀವನ ಇಟ್ಕೊಂಡಿದ್ದೀನಿ. ನೋಡು, ನೀನು ಚೆನ್ನಾಗಿ ಓದು, ಓದಿ ದೊಡ್ಡ ಆಫೀಸರ್ ಆಗು. ಆವಾಗ ನೀನು ಆಫೀಸರ್ ಮುಂದೆ ನಿನ್ನನ್ನು ನಿನ್ನ ಲೆವೆಲಿಗೆ ಈ ಬಣ್ಣ ಮಾಸಿ ಹೋಗ್ಬಿಡುತ್ತಕ್ಕ. ನಾವೇನಾದರೂ ಒಂದು ಅಚೀವ್ ಮಾಡಬೇಕು ಅಷ್ಟೇ. ಅದರಿಂದ ನಮ್ಮ ಬಣ್ಣನ ಯಾರೂ ಅಳೆಯಲ್ಲಕ್ಕ. ನಾವು ಈ ರೀತಿ ಮನೆ ಕೆಲಸ ಮಾಡಿಕೊಂಡು ಈ ರೀತಿನೇ ಮನೇಲೇ ಬಿದ್ದಿದ್ರೆ, ಈ ರೀತಿ ಬಟ್ಟೆ ಹಾಕ್ಕೊಂಡ್ರೆ ಯಾರೂ ಇಷ್ಟಪಡಲ್ಲಕ್ಕ. ನೀನೇನಾದರೂ ಅಚೀವ್ ಮಾಡಿದ್ರೆ ಅಪ್ಪನೇ ನೀನು ಇಷ್ಟಪಡ್ತಾರೆ, ಅಪ್ಪನೇ ನೀನು ಬೆಳೆಸೋ ಥರ ಹ್ಞೂ ಇವಳೇ ನನ್ನ ಮಗಳು ಅನ್ಬೇಕು. ಹ್ಞೂ ಲಕ್ಷ್ಮಿ ಮಗಳು ಲಕ್ಷ್ಮಿ ತಂದೆ ಅನ್ಬೇಕೆ ಹೊರತು ಸಿದ್ದೇಗೌಡ್ರ ಮಗಳು ಲಕ್ಷ್ಮಿ ಅನ್ಬಾರ್ದು. ಆ ರೀತಿ ನೀನು ಮಾಡಬೇಕು. ಈ ಮಾತನ್ನ ನೀನು ತಲೆಯಲ್ಲಿ ಇಟ್ಕೊಂಡು ಚಾಲೆಂಜಾಗಿ ತೊಗೊಂಡು ಓದಕ್ಕ. ಓದೋದು ಬೇಡ ಅನ್ಬೇಡ. ಏನು ನೀನು ದಪ್ಪ ಆಗ್ತಾ ಇದೆಯಾ? ಸರಿ, ಬೆಳಗ್ಗೆ ಎದ್ದ ತಕ್ಷಣ ವಾಕ್ ಹೋಗೋಣ, ವಾಕಿಂಗ್ ಮಾಡೋಣ, ಹ್ಞೂ ಆಮೇಲೆ ಜಂಪು ರನ್ನು ಎಲ್ಲ ಮಾಡೋಣ ಇಲ್ಲೇ ಮೇಲೆ ಟೆರೆಸ್ ಮೇಲೆ. ಸೊ ಅದನ್ನು ಮಾಡೋದ್ರಿಂದ ನೀನು ಸಣ್ಣ ಆಗ್ಬೋದು. ಅದನ್ನು ಮಾಡಿ ನೀನು ಡಯಟ್ ಮಾಡು. ಹ್ಞೂ ಆಮೇಲೆ ನೀನು ಗ್ರೋ ನೀನು ಗ್ಲೋ ಆಗೋಕ್ಕೆ ನಾನೇನಾದರೂ ಕ್ರೀಮು ಅದು ಇದು ತಂದು ಕೊಡ್ತಾನೆ ಇರ್ತೀನಿ. ಸೊ ನೀನು ದೇವ್ರ ಮೊರೆನೂ ಹೋಗು. ಹ್ಞೂ ಹಿಂಗೆ ಮಾಡ್ಕೊತ ನಿನ್ನ ಜೀವನನ ಸಾಗಿಸುವಕ್ಕ. ಈ ರೀತಿ ಬೇಜಾರೊಳಗೆ ಕಳಿಬೇಡ. ಹಾಗೆ ಒಂದು ವಿಷಯ ಗೊತ್ತಾ, ನಾನು ಮದುವೆ ಆಗಿ ಹೋದರೆ ಇಬ್ಬರು ಒಂದೇ ಮನೆಗೆ ಹೋಗಬೇಕು, ಇಬ್ಬರು ಅಣ್ಣ ತಮ್ಮನೇ ಇರಬೇಕು. ಅಂಥ ಮನೆಗೇ ನಾನು ಮದುವೆ ಆಗಿ ಹೋಗೋದು. ನಾನು ಒಬ್ಬಳೇ ಹೋಗಲ್ಲ ಅಕ್ಕ, ನಿನ್ನ ಬಿಟ್ಟು ನನಗೆ ಒಂದು ಕ್ಷಣನೂ ಇರೋಕ್ಕಾಗಲ್ಲ. ನನಗೆ ನೀನು ಹೇಳೋದು ಸರಿನೇ ಅನ್ನಿಸ್ತಾ ಇದೆ ಕಣೆ. ನಾನು ದೇವ್ರ ಮೊರೆನೇ ಹೋಗ್ತೀನಿ. ನನಗೆ ನಿನ್ನ ಸಹಾಯನೂ ಬೇಕು. ನನಗೆ ಅದು ಇದು ಕ್ರೀಮ್ಗಳು ತಂದು ಕೊಡು. ಮತ್ತು ಬೆಳಗ್ಗೆ ತಕ್ಷಣ ವಾಕ್ ಹೋಗೋಣ. ಸ್ವಲ್ಪ ಮುಖ ಲೈಟಾಗಿ ಅನಿಸಿದ್ರೆ ಸಾಕು, ಸ್ವಲ್ಪ ಚೆನ್ನಾಗಿ ಕಂಡ್ರು ಸಾಕು ಅಂತ ಅನಿಸುತ್ತೆ. ಅಪ್ಪನಿಗೆ ಇಷ್ಟ ಆಗ್ಬೋದು. ಹಾಗೆ ನಾನು ಏನಾದರೂ ಓದಿ ಸಾಧನೆ ಮಾಡಿ ಅಪ್ಪನಿಗೆ ತೋರಿಸಿ ಅಪ್ಪನಿಗೆ ಇಷ್ಟಪಡೋ ಮಗಳಾಗ್ತೀನಿ. ಮಕ್ಕಳ, ಇಬ್ಬರು ಏನು ಮಾಡ್ತಾ ಇದ್ದೀರಾ? ನಿಮ್ಮ ಅಕ್ಕ ತಂಗಿ ಮಾತುಕತೆಯಲ್ಲಿ ಬಿದ್ದರೆ ನೀವು ಇನ್ನೊಬ್ರು ನಿಮ್ಮ ಕಣ್ಣಿಗೆ ಕಾಣಲ್ವಲ್ಲ? ಅಕ್ಕ ಕಣ್ಣೊರ್ಸ್ಕೊ, ಅಮ್ಮ ಬಂದ್ಲು. ಅಮ್ಮ ಬಾರಮ್ಮ. ಏನಿಲ್ಲಮ್ಮ ಅಕ್ಕ, ನಾನು ಎಕ್ಸಾಮ್ ಮುಗೀತಲ್ಲ, ಇನ್ನು ರಿಸಲ್ಟ್ ಹೇಗೆ ಬರುತ್ತೆ ಅಂತ ಚಿಂತೆ ಮಾಡ್ತಾ ಇದ್ವಿ, ಅದಕ್ಕೆ ಸ್ವಲ್ಪ ಬೇಜಾರಾಗಿದ್ವಿ ಅಷ್ಟೇ, ಬೇರೆ ಏನೂ ಇಲ್ಲ. ಹೌದು ಅಮ್ಮ, ಏನೂ ಇಲ್ಲ. ಬಾ ಅಮ್ಮ ಕೂತ್ಕೋ. ಅಮ್ಮ ನೀ ಕಾಫಿ ಕುಡ್ದ್ಯಾ? ನಮಗಷ್ಟೇ ತಗೊಂಬರ್ತಾ ಇದೆಯಾ? ನಾವು ಮಕ್ಕಳಾಗಿ ನಿನಗೆ ಮಾಡಿಕೊಡ್ಬೇಕು, ನೀನು ನಮಗೆ ಮಾಡಿಕೊಡ್ತೀಯ ಅಮ್ಮ. ಸಾರಿ ಅಮ್ಮ, ನಾನು ನಿನ್ನ ಕಷ್ಟನ ಅರ್ಥನೇ ಮಾಡ್ಕೊಳ್ಳಲ್ಲ, ನಿನಗೆ ಒಂಚೂರು ಸಹಾಯ ಮಾಡೋದಿಲ್ಲ. ನಾನು ನಾನು ನಿನ್ನ ಮಗಳಾಗಕ್ಕೂ ಲಾಯಕ್ಕಿಲ್ಲ ಅಮ್ಮ. ಮೊದಲು ಈ ಕಾಫಿ ಕುಡೀರಿ, ಆಮೇಲೆ ಮಾತು ಹಚ್ಚುವಂತ್ರೆ. ಅಮ್ಮ, ನೀನು ಮಾಡೋ ಕಾಫಿ ಅಂದರೆ ನನಗಂತೂ ಭಾಳ ಇಷ್ಟ. ಅಮ್ಮ ಬಾ ಅಮ್ಮ ಕೂತ್ಕೋ. ಅಯ್ಯೋ, ಒಲೆ ಮೇಲೆ ಹಾಲಿಟ್ಟಿದ್ದೀನಿ, ಅಲ್ಲೇ ಹೊರಗಡೆ ಕೂತ್ಕೊಳ್ಳೋಣ ಹಾಲಲ್ಲಿ. ಬರೀ ಮಕ್ಕಳ, ಕಾಫಿ ಕುಡಿದು ಅಲ್ಲೇ ಮಾತಾಡೋಣ, ಸರಿನಾ? ಅಮ್ಮ ಅದು ಅಲ್ಲಿ ಅಪ್ಪ ಅಪ್ಪ ಇರ್ತಾರೆ ಅಮ್ಮ, ಅದಕ್ಕೆ ಇಲ್ಲೇ ಕೂತ್ಕೋ ಅಮ್ಮ. ನಿಮ್ಮಪ್ಪ ಏನು ದೊಡ್ಡ ಹುಲಿನೋ ಕಡ್ಯ? ಹ್ಞೂ ನೀನು ಅವ್ರ ಮಗಳು, ಅವ್ರಿಗೆ ಯಾಕೆ ಅನ್ಸ್ತೀಯಾ? ಅವ್ರ ಮೇಲೆ ಕೂತ್ಕೋಬೋದು, ಅವ್ರ ಪಕ್ಕದಲ್ಲೂ ಕೂತ್ಕೋಬೋದು, ನಿನಗೆ ಅದೆಲ್ಲ ರೈಟ್ಸ್ ಇದೆ. ನೀನೇನು ಭಯಕ್ಕೆ ಪಾಡಕ್ಕೆ ಹೋಗ್ಬೇಡ, ಕಾಫಿ ಕುಡ್ದು ಬಾ. ಸರಿಯಾಗಿ ಹೇಳಿದೆ ನೋಡಮ್ಮ, ಅಕ್ಕ ಹೆದರ್ ಪುಕ್ಳಿ. <laughs> ಸರಿ ಸರಿ ಬನ್ನಿ. ನಿಮ್ಗೆ ಇವತ್ತು ಏನು ಅಡುಗೆ ಮಾಡಲಿ ಮಕ್ಕಳ? ಅಮ್ಮ ನಾನೇನಾದರೂ ಹೆಲ್ಪ್ ಮಾಡಲಾ?
ಹ್ಞೂ ಬೇಡಮ್ಮ, ಓದ್ಕೋ. ಅಮ್ಮ, ಎಲ್ಲ ಎಕ್ಸಾಮ್ ಮುಗೀತು, ಓದ್ಕೊಳ್ಳೋದೇನೂ ಇಲ್ಲ. ನಾನು ಅಡುಗೆ ಹೆಲ್ಪ್ ಮಾಡ್ತೀನಿ. ಸರಿ ಮಗಳೇ, ನಿನಗೆ ಅಡುಗೆ ಒಳಗೆ ಭಾಳ ಇಂಟ್ರೆಸ್ಟ್ ಐತಿ. ಸರಿ ಬಾ ಹೋಗೋಣ. ಕಾಫಿ ಕುಡಿ. ಏನು ಅಡುಗೆ ಮಾಡೋದು ಹೇಳೇ ಇಲ್ಲ ನೀವು. ಅಮ್ಮ, ನನಗೆ ಇವತ್ತು ಬಿರಿಯಾನಿ ತಿನ್ಬೇಕು ಅನಿಸ್ತಾ ಇದೆ. ಅಯ್ಯೋ ಮಗಳೇ, ಈಗ ನವರಾತ್ರಿ ಅಲ್ವಾ, ಅದೇನು ಮಾಡ್ದಂಗೆ. ನಿನ್ಗೇನಾದರೂ ಸ್ವೀಟ್ ಬೇಕಾ ಅದನ್ನು ಹೇಳು, ಮಾಡ್ತೀನಿ. ಅದು ಬಿಟ್ಟು ಈ ರೀತಿ ಎಲ್ಲ ಹೇಳಬಾರ್ದಮ್ಮ ನವರಾತ್ರಿಯಲ್ಲಿ, ತಪ್ಪು ತಪ್ಪು. ತಪ್ಪಾಯ್ತಮ್ಮ. ನನಗೆ ಇದು ಮಾಡಮ್ಮ, ಶಾವಿಗೆ ಪಾಯಸ ಮಾಡಿ, ಶಾವಿಗೆ ಹಪ್ಪಳ, ಬಳಕದ ಮೆಣಸಿನ್ಕಾಯಿ ಇರ್ತಾವಲ್ಲ ಅದನ್ನು ಕರೆದ್ಬಿಟ್ಟು ಕಟ್ ಸಾರು, ಅನ್ನ ಮತ್ತು ಹುಳಿ ಗೊಜ್ಜು ಮಾಡಮ್ಮ. ಆಹಾ, ಏನು ವೆರೈಟಿ ವೆರೈಟಿ ಅಡುಗೆಗಳು ಹೇಳ್ತಿ ಕಣೆ. ಹೇಳೋದು ಮಾತ್ರ ಗೊತ್ತು, ಮಾಡೋದಂತೂ ಒಂಚೂರು ಗೊತ್ತಿಲ್ಲ ಇವಳಿಗೆ ಅಲ್ವಾ ಅಮ್ಮ? ಹ್ಞೂ, ಅವಳಿಗೆ ತಿನ್ನೋದು ಬಿಟ್ಟರೆ ಬೇರೆ ಏನು ಬರುತ್ತೆ ಅಮ್ಮ? ನೀನು ಬರೀ ನನ್ನ ಆಡ್ಕೊಳ್ಳೋದೇ ಆಯಿತು, ಹೋಗು. ಸರಿ ಸರಿ, ನೀವು ಬೇಗ ತಿನ್ನಿ. ನಿಮ್ಮಪ್ಪ ಅದು ಯಾರನ್ನೂ ಕರ್ಕೊಂಬರ್ತೀನಿ ಅಂದಾರಮ್ಮ ಊಟಕ್ಕೆ ರಾತ್ರಿ. ಹ್ಞೂ, ಅವ್ರ ಫ್ರೆಂಡ್ ಅಂತೆ, ಅವ್ರನ್ನ ಯಾರನ್ನ ಕರ್ಕೊಂಬರ್ತಾರೆ ನೋಡಬೇಕು. ಲಕ್ಷ್ಮಿ, ಬೇಗ ಬೇಗ ಅಡುಗೆ ಮುಗಿಸಿ ನೀವು ಊಟ ಮಾಡಿ ಮಲ್ಕೊಂಬಿಡಿ. ನಿಮ್ಮಪ್ಪ ಬಂದಾಗ ಇದ್ದರೆ ಅವರು ಬನ್ನಿ ಮಕ್ಕಳ ಮನ್ನಿ ಅಂತ ತೋರಿಸೋದಾ? ಆವಾಗ ಸೀತಾನಷ್ಟೇ ತೋರಿಸಿ ನೀನು ತೋರಿಸ್ತಾರೆ ನಿಂಗೆ ಬೇಜಾರಾಗೋದಾ? ಬೇಡ, ಅದಕ್ಕೆ ನೀವು ಊಟ ಮಾಡಿ ಇಬ್ಬರು ಎಂಟು ಗಂಟೆಗಂದ್ರೆ ಮಲ್ಕೊಂಬಿಡಿ. ಸರಿನಮ್ಮ, ನಾನು ಏಳು ಗಂಟೆಗೆ ಮಲ್ಕೋತೀನಿ, ನೀನು ಬೇಗ ಅಡುಗೆ ಮಾಡಿಬಿಡು. ಸರಿ ಕಣೆ, ನಾನು ಅಡುಗೆ ಮಾಡ್ತೀನಿ, ನೀನು ಸ್ವಲ್ಪ ಕಸ ಗುಡಿಸ್ತೀಯಮ್ಮ ಮನೆಯೆಲ್ಲ ಸೀತಾ? ಕಸಾನ ಅಮ್ಮ, ನಂಗೆ ಕಸ ಗುಡ್ಸಕ್ಕೆ ಬರಲ್ಲ ಅಮ್ಮ. ಸರಿ ಬಿಡಮ್ಮ, ನಾನು ಗುಡಿಸಿ ಪಾತ್ರೆ ಇದ್ರೆ ತೊಳೆದ್ಬಿಟ್ಟು ಬರ್ತೀನಿ. ಪಾಪ ಸೀತನ್ಗೇಕೆ, ನಾನು ಬಂದು ನಿನ್ಗೆ ಅಡುಗೆ ಸಹಾಯ ಮಾಡ್ತೀನಿ. ಅಲ್ಲ, ಎಲ್ಲ ನೀನೇ ಕಲ್ಕೊಂಡ್ಬಿಟ್ಟೆ. ನಾ ಗಂಡನ ಮನೆಗೆ ಹೋದಾಗ ಅವಳು ಏನು ಬರಲ್ಲ ಅಂದ್ರೆ ನನ್ನ ಬೈತಾರೆ ಕಣೆ. ಪರವಾಗಿಲ್ಲ ಅಮ್ಮ, ಅವಳ ಗಂಡನ ಮನೆಗೆ ನಾನೇ ಅವಳ ಜೊತೆ ಹೋಗ್ತೀನಲ್ಲ, ಹ್ಞೂ ಅಲ್ಲಿ ನಾನೇ ಎಲ್ಲ ಕೆಲಸ ಮಾಡ್ತೀನಿ, ಅವಳು ಕೂತ್ಕೊಂಡು ತಿನ್ನೋದಷ್ಟೇ ಮಾಡಲಿ. ನನ್ನ ಮುದ್ದು ಅಕ್ಕ, ಲವ್ you. ಅದಕ್ಕೆ ನಿನ್ನ ಗಂಡನ ಮನೆಗೆ ನಾನು ಇಬ್ಬರು ಅಣ್ಣ ತಮ್ಮ ಇರೋ ಮನೆಗೆ ಒಂದೇ ಮನೆಗೆ ಹೋಗೋಣ ಅಂತ ಹೇಳೋದು. ಹ್ಞೂ, ನೀನು ನಾನು ಭಾಳ ಅರ್ಥ ಮಾಡ್ಕೊಂಡಿದ್ಯಾ. ಅದೇ ಬೇರೆ ವಾರಗೀತೆ ಬಂದುಬಿಟ್ರೆ ಹ್ಞೂ ನೀನಷ್ಟು ಮಾಡು ನಾನಿಷ್ಟು ಮಾಡ್ತೀನಿ, ಹ್ಞೂ ನೀನು ಹಿಂಗೆ ಕೂತ್ಕೋ ನಾನು ಇಲ್ಲಿ ಕೂತ್ಕೋತೀನಿ, ಅಪ್ಪಪ್ಪಪ್ಪಪ್ಪ ನೀನು ಬಟ್ಟೆ ತೊಗೊಂಬಂದ್ರೆ ನಾನು ಬಟ್ಟೆ ತೊಗೊಂಬರ್ತೀನಿ. ಹ್ಞೂ ಈ ರೀತಿ ಎಲ್ಲ ಕಂಡೀಷನ್ಗಳಿರುತ್ತಪ್ಪ. ಅವಳಿಗೆ ಆ ಬಟ್ಟೆ ತೊಗೊಂಬಂದ್ರೆ ಇವಳಿಗೂ ಇದೇ ಬಟ್ಟೆ ತರಬೇಕು ಅನ್ನೋದು ರೂಲ್ಸು ಕಂಡೀಷನ್ ಹಾಕ್ಬಿಟ್ರೆ ಅಲ್ಲಪ್ಪ ನಾನು ವಲ್ಲೆ. ಅದಕ್ಕೆ ನಮ್ಮ ಅಕ್ಕ ನೀನೇ ನನ್ನ ವಾರಗೀತೆಯಾಗಿ ಬಂದರೆ ನಾನು ನೀನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದಲ್ವಾ? ಓಹೋ, ಈ ಪ್ಲ್ಯಾನಿಂಗ್ ಎಲ್ಲ ಇಟ್ಕೊಂಡವಳು ಇವಳು. ಬರಬ್ಬರಿದ್ದೀರ ಅಕ್ಕ ತಂಗಿ. ಅಮ್ಮ, ಇವಳು ಭಾಳ ಖತರ್ನಾಕಿದ್ದಾಳೆ, ಇವಳು ನಂಬಕ್ಕಾಗಲ್ಲ. ಹ್ಞೂ ಸರಿ, ನಾನೆಲ್ಲ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊತಿರ್ತೀನಿ. ಬಾ ಅಮ್ಮ ಹಾಗಾದರೆ. ಲಕ್ಷ್ಮಿ. ಸರಿನಮ್ಮ. ಸರಿ ಅಕ್ಕ, ನಾನು ಕಾಫಿ ಕುಡಿದು ಸ್ವಲ್ಪ ಹೊತ್ತು ಮಲ್ಕೋತೀನಿ. ಅಡುಗೆ ಆದಮೇಲೆ ಎಬ್ಸಕ್ಕ. ಸರಿನಮ್ಮ, ನೀನು ಕಾಫಿ ಕುಡಿ, ಕೊಡು ಕಪ್ಪು, ನಾನು ಒಯ್ತೀನಿ. ಸರಿ ಅಕ್ಕ. ಮನೇನ ನೀಟಾಗಿ ಕಸ ಹೊಡೆದು ಒರೆಸ್ಬಿಡ್ತೀನಿ, ಇಲ್ಲಾಂದರೆ ಅಪ್ಪ ಬಂದು ಬೈತಾರೆ ಮನೆ ಎಷ್ಟು ಗಲೀಜು ಇಟ್ಕೊಂಡಿದ್ದೀರಾ ಅಂತ.
ಅಯ್ಯೋ ಅಯ್ಯೋ, ನೀನು ಏನು ಹುಡುಗಿನೇ ನೀನು, ವರ್ಷ ವರ್ಷ ಕಣೆ ಎಲ್ಲ ತೊಳ್ಕೊಂಡು ಬರ್ತಾ ಇದೆಯಲ್ಲ. ಅಯ್ಯೋ ಸಾರಿ ಅಕ್ಕ, ನೋಡ್ಲಿಲ್ಲ, ನನಗೆ ನಿದ್ದೆಲಿದ್ನಲ್ಲ ಹಾಗೆ ಗೊತ್ತಾಗ್ಲಿಲ್ಲ. ಈಗ ಯಾಕೆ ಸಾಯಂಕಾಲ ಒರೆಸ್ತಾ ಇದೆಯಾ? ಅಲ್ಲ, ನಾಳೆ ಬೆಳಗ್ಗೆ ಒರೆಸ್ತಿದ್ರೆ ತಾನೇ, ಅಮ್ಮ ಬೆಳಗ್ಗೆ ಒರೆಸಿರ್ತಾಳೆ, ನೀನು ಯಾಕೆ ಒರೆಸ್ತಾ ಇದೀಯ ಏನಿಲ್ಲ? ನಾನು ನೋಡ್ಲಿಲ್ಲ ಅಕ್ಕ, ತಪ್ಪಾಯ್ತು. ಅಯ್ಯೋ, ಅಪ್ಪನ ಫ್ರೆಂಡ್ಸ್ ಯಾರೋ ಬರ್ತಾರಂತಲ್ಲ ಕಣೆ, ಅವ್ರ ಫ್ಯಾಮ್ಲಿ ಎಲ್ಲ ಬರ್ತಿದ್ದಾರೆ, ಅದಕ್ಕೆ ಅಮ್ಮ ರುಚಿ ರುಚಿಯಾಗಿ ಅಡುಗೆ ಮಾಡ್ತಾ ಇದ್ದಾಳೆ. ಮತ್ತೆ ಮನೆ ನೀಟಾಗಿ ಇಟ್ಕೋಬೇಕಲ್ವಾ, ಅದಕ್ಕೆ ನಾನು ಕಸ ಗುಡಿಸಿ ಒರೆಸ್ತಾ ಇದ್ದೆ. ಓ ಹೌದಾ, ಸರಿ, ನಾನು ಇಲ್ಲೇ ಟಿ ವಿ ನೋಡ್ತಿರ್ತೀನಿ, ನೀನು ಒರ್ಸಕ್ಕ. ಸರಿ ಕಣೆ. ಅಕ್ಕ, ನೀನು ಪರ್ಸಿ ಒರೆಸೋದು ನಾನು ಕೊಂಡ್ರೋದು ನಂಗೆ ಇಷ್ಟ ಆಗ್ತಿಲ್ಲಕ್ಕ. ಅದರಲ್ಲಿ ಏನಾಯ್ತು ಕಣೆ, ನಮ್ಮನೆ ಕೆಲಸ ನಾವು ಮಾಡೋಕ್ಕೆ ಯಾರ್ದೇನು ಭಯ? ನನಗೆ ಅದರಲ್ಲಿ ಇಂಟ್ರೆಸ್ಟ್ ಇದೆ, ನಾನು ಮಾಡ್ತಾ ಇದ್ದೀನಿ, ನಿನಗಿಲ್ಲ ನೀನು ಬಿಡ್ತಾ ಇದೀಯ ಅಷ್ಟೇ. ಅದರಲ್ಲಿ ನೋಡಿದವ್ರು ತಿಳ್ಕೊಳ್ಳೋಂಥ ತಪ್ಪೇನಿದೆ ಅಲ್ವಾ? ಅಲ್ವಾ ವೀಕ್ಷಕರೇ, ನನಗೆ ಕೆಲಸ ಮಾಡೋದರಲ್ಲಿ ಇಂಟ್ರೆಸ್ಟ್ ಇದೆ. ಮನೆ ಕೆಲಸ ಅಂದರೆ ನಂಗೆ ತುಂಬ ಇಷ್ಟ, ಅದಕ್ಕೆ ನಾನು ಮಾಡ್ತಾ ಇದ್ದೀನಿ. ನನ್ನ ತಂಗಿ ಕುಂತು ಟಿ ವಿ ನೋಡ್ತಾ ಇದ್ದಾಳೆ ಅಂತ ಅವಳ ಮೇಲೆ ಕೋಪ ಮಾಡ್ಕೋಬೇಡಿ. ಅವಳಿಗೆ ಮನೆ ಕೆಲಸ ಅಂದರೆ ಮೊದಲಿಂದ ಅಷ್ಟಕ್ಕಷ್ಟೇ, ಅವಳಿಗೆ ಇಂಟ್ರೆಸ್ಟ್ ಇಲ್ಲ ಪಾಪ. ಅವಳಿಗೆ ಮಾಡು ಅಂದರೆ ನಾವು ತಪ್ಪಾಗತ್ತಲ್ವಾ? ನನಗಿಷ್ಟ ಇದೆ, ನಾನು ಮಾಡ್ತಾ ಇದ್ದೀನಿ. ಅಮ್ಮನಿಗೆ ಹೆಲ್ಪ್ ಮಾಡಬೇಕು ಅನ್ನೋದು ನನಗಿದೆ, ನಾನು ಮಾಡ್ತೀನಿ. ಅವಳಿಗೆ ಇಲ್ಲ ಅಂತ ಅವಳನ್ನ ಬೈಬೇಡಿ, ಅವಳು ನನ್ನ ಮುದ್ದಿನ ತಂಗಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಲಕ್ಷ್ಮಿ, ನನ್ನ ತಂಗಿ ಸೀತಾ. ಓಕೆ, ನಿಮಗೆ ಹೆಸರುಗಳು ಕನ್ಫ್ಯೂಸ್ ಆಗ್ತಾ ಇದ್ರೆ ಹೀಗೆ ತಿಳ್ಕೊಂಬಿಡಿ. ನನ್ನ ತಂಗಿ ಸೀತಾ, ನಾನು ಲಕ್ಷ್ಮಿ, ನಮ್ಮಮ್ಮ ಗಿರಿಜಾ, ನಮ್ಮಪ್ಪ ಸಿದ್ದೇಗೌಡರು. ಸೊ ಇನ್ನು ಮುಂದೆ ಬರೋರು ನೋಡೋಣ ಏನೇನಂತ. ನಮ್ಮ ಫ್ಯಾಮ್ಲಿಗೆ ಇಷ್ಟೇ ತೋರಿಸ್ತಾ ಇದ್ದೀವಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕು, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಸಬ್ಸ್ಕ್ರೈಬ್ಗೋಸ್ಕರನೇ ನಾನು ವೇಟ್ ಮಾಡ್ತಾ ಇರ್ತೀನಿ. ಪ್ಲೀಸ್, ನಾನು ಮಾಡೋ ಕೆಲಸಕ್ಕಾದರೂ ನೀವು ಅದು ಒಂದು ಲೈಕ್ ಕೊಡಿ. ಅಲ್ಲಕ್ಕ, ಅಲ್ಲಿ ಎಲ್ಲ ಯಾಕೆ ಒರೆಸ್ತಾ ಇದ್ದೀಯ ಇವಾಗ ಟೇಬಲ್ ಅದು? ನೀನು ಹೆಂಗೆ ಮಾಡ್ತಾ ಇದ್ರೆ ನಂಗೆ ಬೇಜಾರಾಗುತ್ತೆ ಅಪ್ಪ. ನಾನೇನು ಮಾಡಲಿ ಖಾಲಿ ಕುತ್ಕೊಂಡು? ಸರಿ, ನೀನು ಖಾಲಿ ಕುತ್ಕೋಬೇಡ, ನಿಂಗೊಂದು ಕೆಲಸ ಹೇಳ ನಾನು. ಏನಕ್ಕ? ಹೋಗಿ ಅಮ್ಮನ ಹತ್ರ ಅಲ್ಲಿ ಸಾಂಬಾರು ಮಾಡೋಕ್ಕೆ ಬೆಳ್ಳುಳ್ಳಿ ಅದು ಸುಲಿದು ಕೊತ್ತಂಬರಿ ಬಿಡಿಸಿ ಆಮೇಲೆ ಕರಿಬೇವು ಎಲ್ಲ ಹೆಚ್ಚಿಡು ಹೋಗು, ಪಾಪ ಅಮ್ಮನಿಗೆ ಹೆಲ್ಪ್ ಆಗುತ್ತಲ್ವಾ? ಅಯ್ಯೋ ಅಕ್ಕ, ನಂಗೆ ತಲೆ ಬಿಸಿ ಅಮ್ಮ, ನಂಗೆ ಆಗಲ್ಲ. ಬೇಕಾದರೆ ಬಾಗಿಲೆಲ್ಲ ಕಸ ಗುಡಿಸಿ ನೀರು ಬಸ್ತೀನಿ. ಬಾಗಿಲೆಲ್ಲ ಕಸ ಗುಡಿಸಿದ್ದೀನಿ, ಹೋಗಿ ನೀರು ಬಜ್ಜ ಹಾಗಾದ್ರೆ. ಹ್ಞೂ, ಆ ಕೆಲಸ ಮಾಡ್ತೀನಿ. ಬೇಕಾದ್ರೆ ಹಿತ್ತಲಲ್ಲಿ ಪಾತ್ರೆಗಳಿದ್ರೆ ಕೊಡಿ, ತೊಳಿತೀನಿ. ಸಿಂಕಲ್ಲೇ ಹಿತ್ಲಕ್ಕೆ ಹೋಗಲ್ಲ ನಾನು, ಕಾಲೆಲ್ಲ ಇದಾಗುತ್ತೆ ನನಗೆ, ಕ್ಯಾಚಸ್ ಆಗುತ್ತೆ, ನಾನು ಹೋಗಲ್ಲ. ಬೇಕಾದರೆ ಪಾತ್ರೆ ತೊಳಿತೀನಿ, ಬಾಗಿಲು ನೀರು ಬಸ್ತೀನಿ ಅಷ್ಟೇ. ಅದನ್ನು ಬಿಟ್ಟು ನಾನು ಅಡುಗೆ ಮನೆಗೆ ಹೋಗಲ್ಲಪ್ಪ, ನಂಗೆ ಆಗಲ್ಲ, ನಂಗೆ ಒಂದ್ಸಲ ಮೈ ಭಾರ ಅಕ್ಕ. ಸರಿಮಾ. ವಾವ್, ಮನೆಯೆಲ್ಲ ಪಳಪಳ ಅಂತ ಇದೆ ನೋಡು. ನಮ್ಮ ಅಕ್ಕನ ಕೈ ಅಂದರೆ ಕೈ. <laughs> ಲಕ್ಷ್ಮಿ, ಲಕ್ಷ್ಮಿ, ಬಾರಮ್ಮ ಅಡುಗೆ ಮನೆಗೆ. ಆನಮ್ಮ, ಬಂದೆ. ಆಯಿತು, ಎಲ್ಲ ಒರೆಸ್ದೆ. ಈ ಸೋಫಾಗಳ ಕಾಲ್ಗಳದಷ್ಟೇ ಒರೆಸ್ತಾ ಇದ್ದೆ ಅಮ್ಮ. ಬಂದೆ ಅಮ್ಮ. ಹ್ಞೂ, ಬಂದೆ. ಬೇಗ ಬಾರಮ್ಮ, ಒಂದ್ ಸ್ವಲ್ಪ ಎಲ್ಲ ಅಡುಗೆ ಹೆಲ್ಪ್ ಮಾಡುವಂತೆ. ಹ್ಞೂ ಅಮ್ಮ, ಸರಿ ಕಣೆ. ಸೀತಾ, ನೀನು ಟಿ ವಿ ನೋಡ್ತಾ ಇರು, ನಂದೆಲ್ಲ ಒರೆಸೋದಾಯ್ತು. ನಾನು ಅಲ್ಲಿ ಅಮ್ಮನ ಹತ್ರ ಹೋಗ್ತೀನಿ. ಹ್ಞೂ ಅಕ್ಕ. ಏನೇ ಮಾಡ್ತಾ ಇದ್ದಾಳೆ ಅವಳು? ಅಮ್ಮ, ಅವಳು ಟಿ ವಿ ನೋಡ್ತಾ ಇದ್ದಾಳೆ. ಅವಳು ಟಿ ವಿ ನೋಡೋದು ಬಿಟ್ಟು ಕೆಲಸ ಏನು ಅವಳಿಗೆ? ಅಮ್ಮ, ಪಾಪ ಬಿಡಮ್ಮ ತಂಗಿ, ಅವಳಿಗೆ ಇಂಟ್ರೆಸ್ಟ್ ಇಲ್ಲ, ನಾನೇನು ಮಾಡಲಿ? ಯಾವಾಗ ಇಂಟ್ರೆಸ್ಟ್ ಬರುತ್ತೆ? ಅಲ್ಲ, ಇವಳು ಗಂಡನ ಮನೆಗೆ ಹೋದ್ಮೇಲೆ ನಾಳೆ ಎಲ್ಲ ನಿನ್ನ ಮೇಲೆ ಡಿಪೆಂಡ್ ಆದರೆ ಹೇಗೆ? ನಾನು ಮಾಡ್ಕೊಂಡು ಹೋಗ್ತೀನಿ ಬಿಡಮ್ಮ, ನನ್ನ ತಂಗಿ ಅಲ್ವಾ? ನೋಡಿ, ವಿಚಾರ ಮಾಡು. ವಿಚಾರ ಮಾಡೋದೇನಿದೆ ಅಮ್ಮ, ಅವಳು ನನ್ನ ಒಡ ಹುಟ್ಟಿದ ತಂಗಿ. ನನ್ನ ಜೀವ ಅವಳು, ಅವಳ ಜೀವ ನಾನು. ಹೀಗಿರುವಾಗ ಕೆಲಸದ್ದು ನನಗೇನು ಬೇಸರ ಅನ್ಸಲ್ಲಮ್ಮ. ಅಮ್ಮ, ನನಗೇನು ಮಾಡಲಿ ಹೇಳಮ್ಮ? ನೀನು ಅಲ್ಲಿ ತರಕಾರಿ ಇದೆಯಲ್ಲ, ಅದನ್ನೆಲ್ಲ ತೊಳೆದು ಬಿಡಮ್ಮ ಒಂದು ಸ್ವಲ್ಪ. ಹ್ಞೂ, ಅದೆಲ್ಲ ಗಲೀಜಿದೆ, ಅದಕ್ಕೆ ಅದನ್ನೆಲ್ಲ ತೊಳೆದ್ಬಿಡು. ಸರಿ ಅಮ್ಮ. ಅಮ್ಮ, ಏನಾದರೂ ಮಿಕ್ಸಿಗೆ ಹಾಕೋದಿದ್ರೆ ಕೊಡು, ನಾನು ಹಾಕ್ತೇನೆ. ಹ್ಞೂ, ಅಟ ಎಲ್ಲ ಕಲ್ಕೊಂಡ್ಬಿಡ್ತೀಯ ತಗೋ ನೀನು. ಹ್ಞೂ, ನೀನು ಒಳ್ಳೆಯವಳಮ್ಮ. ಇತ್ತು ಓದೋದ್ರಲ್ಲೂ ಜಾನೆ, ಇತ್ತ ಅಡುಗೆದ್ರಲ್ಲೂ ಜಾನೆ. ಆದರೆ ದೇವರು ನಿಮ್ಮಪ್ಪ ನಿನ್ನನ್ನು ಇಷ್ಟಪಡ್ದಂಗೆ ಮಾಡ್ಬಿಟ್ಟಾನ. ಏನು ಮಾಡೋದು? ಎಲ್ಲದರಲ್ಲೂ ಬುದ್ಧಿವಂತೆ ಆಗಿರೋ ನಾನು ಸುಂದರವಾಗೇ ಇಲ್ಲ. ಏನು ಮಾಡೋದಮ್ಮ? ನೋಡ್ತಾ ಇರು, ನೀನೇ ನನ್ನ ಮಗಳು ಅನ್ಬೇಕು ನಿಮ್ಮಪ್ಪ, ಹಾಗಾಗ್ತೀಯ ನೀನು. ಇದು ನನ್ನ ಮಾತು ಕಣೆ, ನನ್ನ ಮಾತು. ಎಲ್ಲ ದೇವ್ರ ಮೇಲೆ ಅಮ್ಮ. ನಾನು ತೊಳ್ಕೊಂಬರ್ತೀನಿ ತರಕಾರಿನ. ಅಮ್ಮ, ಎಲ್ಲ ತೊಳ್ಕೊಂಬಂದಿದ್ದೀನಿ. ಟೊಮೆಟೊ ಒಂದೇ ಹಿಡಿದು ಎಲ್ಲ ಕಾಯಿಪಲ್ಯನೂ ಚೆನ್ನಾಗಿ ತೊಳೆದು ಈ ಟ್ರೈಲಿ ಇಟ್ಟಿದ್ದೀನಿ. ಎಲ್ಲ ನೀರು ಬಸಿಯುತ್ತಲ್ಲ, ಆವಾಗ ಎಲ್ಲ ನಾನು ಈ ಮಧ್ಯಾಹ್ನ ಒರೆಸಿ ಒರೆಸಿ ಫ್ರಿಜ್ಜಲ್ಲಿ ಇಡ್ತೀನಿ. ಹ್ಞೂ, ಈಗೆಲ್ಲ ನೀರು ಬಸಿಲಿ ಅಂತ ನಾನು ಇದರಲ್ಲೇ ಇಟ್ಟೆ ಅಮ್ಮ, ಬೇರೆದ್ರಲ್ಲಿ ಇಡೋಕ್ಕಾಗಲಿಲ್ಲ. ಕಾಟನ್ ಅರ್ಬಿಲ್ ಇಡಬೇಕಾಗಿತ್ತು, ಈಗ ಅಡುಗೆಗೆಲ್ಲ ಬೇಕಲ್ಲ, ಅದಕ್ಕೆ ಇಲ್ಲೇ ನೀರು ಬಸಿಯುತ್ತೆ. ಒಂದು ಸಿಂಕಲ್ಲಿ ಹತ್ರ ಒಂದು ಬುಟ್ಟಿ ಇಟ್ಟು ಇಡ್ತೀನಿ. ಹ್ಞೂ, ಆಮೇಲೆ ಎಲ್ಲ ನೀರು ಬಸಿದ ಮೇಲೆ ಫ್ರಿಜ್ಜಲ್ಲಿ ಒರೆಸಿ ಒರೆಸಿ ಅರ್ಬೆಲಿ ಇಟ್ಬಿಡೋಣಮ್ಮ. ನಿನಗೇನು ಹೇಳೋದೇ ಬೇಡ ನೋಡು ಮಗಳೇ, ಎಲ್ಲ ಮಾಡ್ತೀಯ. ಆ ದೇವರು ಎಲ್ಲ ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ ನಿನಗೆ. ಆಯಿತು, ಸರಿ, ಬೇಗ ಬೇಗ ಮಾಡಮ್ಮ. ಅಡುಗೆ ಮಾಡ್ತಾ ಇದ್ದೀನಿ. ಈಚೆ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಈಚೆ ಕಡೆ ಪಾಯಸ ಮಾಡಕ್ಕೆ ಇಟ್ಟಿದ್ದೀನಿ. ಇನ್ನೊಟ್ಟು ಕಾಯಿಪಲ್ಲೆ ಹೆಚ್ಕೊಂಡು ಬದನೆಕಾಯಿ ಪಲ್ಯ ಮಾಡಿ ಶಾಂತಿ ಹಪ್ಪಳ ಕರೆದ್ಬಿಟ್ರೆ ಆಯ್ತಮ್ಮ. ಸರಿ ಅಮ್ಮ, ನಾನು ಬೆಳ್ಳುಳ್ಳಿ ಈರುಳ್ಳಿ ಹೆಚ್ಕೋತ್ಲಾ? ಆಯ್ತಮ್ಮ, ಹೆಚ್ಕೊ.